ಯಲಬುರ್ಗ ಇನ್ನರ್ ವ್ಹಿಲ್ ಸಂಸ್ಥೆ ನೂತನ ಪದಾಧಿಕಾರಿಗಳ ಪದಗ್ರಹಣ, ಅಧ್ಯಕ್ಷರಾಗಿ ಚನ್ನಮ್ಮ ಪಾಟೀಲ ಆಯ್ಕೆ. ಯಲಬುರ್ಗ. ಸದಾ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಅನೇಕ ಮಹಿಳೆಯರ ಬಾಳಿಗೆ ಬೆಳಕಾಗಿ, ನೊಂದ ಮಹಿಳೆಯರಿಗೆ ಧೈರ್ಯ ತುಂಬಿ ಸ್ವಾವಲಂಬಿ ಜೀವನಕ್ಕೆ ದಾರಿದೀಪವಾದ, ಇನ್ನು ಅನೇಕ ಕಾರ್ಯಮುಖಿ ಕೆಲಸ ಮಾಡುತ್ತಾ ಬಂದಿರುವ ಇನ್ನರ್ ವ್ಹಿಲ್ ಸಂಸ್ಥೆಯು ಯಶಸ್ವಿಯಾಗಿ 9ನೇ ವರ್ಷದ ಸುಸಂದರ್ಭದಲ್ಲಿ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಪಟ್ಟಣದ ಗುರುಭವನದಲ್ಲಿ ನಡೆಯಲಾಯಿತು. 2025-26ನೇ ಸಾಲಿನ ಇನ್ನರ್ ವ್ಹಿಲ್ ಸಂಸ್ಥೆಯ ನೂತನ ಪದಾಧಿಕಾರಿಗಳ ಕಾರ್ಯಕ್ರಮ ಜರುಗಿತು. ಅಧ್ಯಕ್ಷರಾಗಿ ಚನ್ನಮ್ಮ ಪಾಟೀಲ, ಕಾರ್ಯದರ್ಶಿಯಾಗಿ ಸುನೀತಾ ಎಂ ಪತಂಗರಾಯ್, ಉಪಾಧ್ಯಕ್ಷರಾಗಿ ಜ್ಯೋತಿ ಕೆ ಪಲ್ಲೆದ, ಖಜಾಂಚಿಯಾಗಿ ಪದ್ಮಾ ಹಿರೇಮಠ ಆಗಿ ನೇತ್ರ ಬಸನೂರ ಮಠ, ರಾಗಿ ಮಂಜುಳಾ ಹಳಕೇರಿ ಆಯ್ಕೆಯಾಗಿದ್ದಾರೆ ಎಂದು ನೂತನ ಅಧ್ಯಕ್ಷರಾದ ಚೆನ್ನಮ್ಮ ಆರ್ ಪಾಟೀಲ ತಿಳಿಸಿದರು. ನಂತರ ಕಾರ್ಯಕ್ರಮ ಕುರಿತು ಮಾತನಾಡಿದರು. ಬಳಿಕ ಅನೇಕ ಮುಖ್ಯ ಅತಿಥಿಗಳು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಶಕುಂತಲಾ ಮಾಲಿ ಪಾಟೀಲ್ ಮುಖ್ಯ ಅತಿಥಿಗಳಾಗಿ, ಪ್ರತಿಮಾ ಪಟ್ಟಣಶೆಟ್ಟಿ, ಸುಜಾತ ಪಟ್ಟಣಶೆಟ್ಟಿ, ಡಾಕ್ಟರ್ ನಂದಿತಾ ದಾನಾರೆಡ್ಡಿ ಹಾಗೂ ಸಂಸ್ಥೆಯ ಮಹಿಳಾ ಸದಸ್ಯರು, ಇನ್ನಿತರ ಮಹಿಳೆಯರು ಭಾಗಿಯಾಗಿದ್ದರು. ವರದಿ ಸಿಎಆರ್ ಯಲಬುರ್ಗಾ.
ಗೋಣಿ ಇರ್ಬೋದು, ಶೋಭಾ ಬೇಗರ್ ಇರ್ಬೋದು, ಮಂಜುಳಾ ಆಳ್ಕೇರಿ ಇರ್ಬೋದು, ಉಮಾ ಬೇರ್ ಇದ್ದದನ್ನ ಇನ್ನರ್ ವ್ಹಿಲ್ ಸಂಸ್ಥೆ ಯಾಕೆ ಮಾಡಿದ್ವಿ ಅಂತಂದ್ರೆ, ಹೇಳಿದ್ದೇವಲ್ಲ, ಈ ಜನಗಳು ಬರೋದಿಲ್ಲ ಅಂತ. ಈ ವರ್ಷ ನನ್ನ ಮೆಂಬರ್ಶಿಪ್ ನಲ್ಲಿ 25 ಜನ ಮೆಂಬರ್ ಆಗ್ಯಾರ ಅಂತ ಹೇಳಕ್ ಬಹಳ ಖುಷಿ ಪಡ್ತೀನಿ ನಾನು. ಯಾಕಂದ್ರೆ 10, 12ರಲ್ಲೇ ಇತ್ತು ನಾವು ಇಷ್ಟು ದಿನ. ಈ ಸಲ 25 ಜನ ಆಗಿದ್ದಾರೆ. ಆದ ಕಾರಣ ಎಲ್ಲರೂ ಈಗ ಹೊಸ ಮೆಂಬರ್ ಆಯ್ತು, ಓಲ್ಡ್ ಮೆಂಬರ್ ಆಯ್ತು, ಎಲ್ಲರೂ ಹೇಳಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಸಹಕಾರ ಕೊಡ್ಬೇಕಂತ ಕೇಳ್ಕೊಂತೀನಿ. ನಿಮ್ಮೆಲ್ಲ ಸಹಕಾರ ಇಲ್ಲ ಅಧ್ಯಕ್ಷ ಮುಂದುವರಿಯಕ್ಕೆ ಆಗೋದಿಲ್ಲ. ಇಂದ ಸದಸ್ಯರು ಇರಬೇಕು. ಹೆಂಗ ಒಂದು ಗಂಡಿಗೆ ಏನಂತಾರ, ಅದ್ರಂಗ ಸೆಕ್ರೆಟರಿ, ಅಧ್ಯಕ್ಷರು, IS, editor, treasurer ಅಂತ ಮಾಡಿರ್ತಾರೆ ಐದು ಜನ. ಅದ್ರ ಜೊತೆಗೆ ಸದಸ್ಯರು ಅಂತ ಮಾಡಿರ್ತಾರ. ಹಾಗೆ ಎಲ್ಲರೂ ಪ್ರತಿಯೊಬ್ರು ನೀವು ಸಹಕಾರ ಕೊಡ್ರಿ. ನಾನು ಆದಷ್ಟು ಕೆಲಸ
ಆಗ್ತಾ ಇಲ್ಲ ಅಂತಂದೇಳಿ ಇಷ್ಟೇ. ಇವಾಗ ಎಷ್ಟು ಯಲಬುರ್ಗಾದಾಗಿದ್ರಲ್ಲ ಅಷ್ಟೇ ಎಲ್ಲಿ ಕುಷ್ಟಗಿಯಲ್ಲೂ ಅದಾರ. ಈಗ ಆ ಕುಷ್ಟಗಿಯಲ್ಲಿ ಇರೋ ಅವ್ರಲ್ಲೇನ ಒಬ್ರು ಡಾಕ್ಟರ್ ಈ ಡಿಸ್ಟ್ರಿಕ್ಟಿಗೆ ಹೋಗಿ ಆ ಪೋಸ್ಟ್ ಅನ್ನ ತಗೊಂಡು ಕೆಲಸ ಮಾಡಕತ್ತಾರೆ ಅವರು. ಸೊ ಮಾಡ್ಬೋದು. ಇಲ್ಲಿಯವ್ರು ಏನು ಕಡಿಮೆ ಇಲ್ಲ, ಎಲ್ಲರೂ ಟ್ಯಾಲೆಂಟ್ ಅವರು ಇದ್ದಾರೆ, ಎಲ್ಲರೂ ಮಾಡ್ಬೋದು ಅಂತ ಅವಕಾಶ ಪ್ರತಿಯೊಬ್ಬರಿಗೂ ಅವಕಾಶ ಐತಿ. ಹೆಚ್ಚಿನ ದಾನಿಗಳನ್ನ ನಾವು ಹುಡುಕ್ತೀವಿ. ನಾವು ಇಲ್ಲಿ ಪ್ರತಿಯೊಂದು ಇದಕ್ಕೂ ನಾವು ಸ್ವಂತ ಖರ್ಚು ಮಾಡ್ಬೇಕಂತ, ಯಾಕಂದ್ರೆ ನಮ್ಗೆ ಇಲ್ಲಿ ಯಾವುದೇ ಫಂಡ್ ಅನುದಾನ ಬರೋದಿಲ್ಲ ನಮಗೆ ಇಲ್ಲಿ. ಎಷ್ಟೊತ್ತಿದ್ರು ನಾವೇ ಖರ್ಚು ಮಾಡ್ಕೊಂಡು ನಾವೇ ಮಾಡ್ಬೇಕು.
ಸಂಸ್ಥೆಗಳಿದಾವೆ. ಇವತ್ತು ರೋಟರಿ ಕ್ಲಬ್ ಇರ್ಬೋದು ಹಾಗೂ ಬೇರೆ ಬೇರೆ ಸಂಸ್ಥೆಗಳು ಹುಟ್ಟಾಕಿದ್ದಾರೆ. ಎಲ್ಲ ಸಂಸ್ಥೆಗಳು ಇವತ್ತು ಒಂದು ಸೇವಾ ಭಾವನೆ ಮಾಡಬೇಕು ಅನ್ನುವಂತ ಒಂದು ಉದ್ದೇಶದಿಂದ ಬಂದಿರ್ತಾವ. ಅದೇ ರೀತಿ ಇನ್ನರ್ ವೀಲ್ ಕ್ಲಬ್ ಕೂಡ ಒಂದು ಮಹಿಳೆಯರ ಕ್ಲಬ್. ಇದು ಕೂಡ ನಾವು ಒಂದು ಸೇವಾ ಹೇಳಿದ್ರು ಇವ್ರು, ಮೇಡಮ್ ಅವ್ರು ಹೇಳಿದ್ರು, ಇದರಿಂದ ನಾವು ಸೇವೆ ಮತ್ತು ಒಂದು ಫ್ರೆಂಡ್ಶಿಪ್. ಇವತ್ತು ಫ್ರೆಂಡ್ಶಿಪ್ ಕೂಡ ನನಗೆ ಆಗಿದ್ದು ಕೂಡ, ಎಷ್ಟೋ ಜನರ ಫ್ರೆಂಡ್ಶಿಪ್ ಆಗಿದ್ದು ಕೂಡ ಈ.